ವಿಸರ್ಜನೆಗೆ ತೆರೆ ಬಿದ್ದಿದೆ. ಬೃಹತ್ ಮೆರವಣಿಗೆಯ ಮೂಲಕ ಹಿಂದೂಗಳ ಶಕ್ತಿ ಪ್ರದರ್ಶನ ಜೋರಾಗಿತ್ತು. ಐತಿಹಾಸಿಕ ಮೆರವಣಿಗೆಯಲ್ಲಿ ಸಾವಿರಾರು ಮಂದಿ ಭಾಗಿಯಾಗಿದ್ದರು. ಕೇಸರಿ ಪಡೆಗೆ ಕಾಂಗ್ರೆಸ್ ಸರ್ಕಾರದಿಂದ ಪೊಲೀಸರ ಪಗಾವಲು ಇತ್ತು. ಕಲ್ಲು ಹೊಡೆದಿದ್ದನ್ನು ಖಂಡಿಸಿ ಮತ್ತೆ ವಿಘ್ನೇಶ್ವರನ ಮೆರವಣಿಗೆ ಮಾಡಲಾಯಿತು. ಸತತ 5 ಗಂಟೆಗಳ ಕಾಲ 3.5 ಕಿಲೋಮೀಟರ್ ನಡೆದಂಥ ಬೃಹತ್ ಮೆರವಣಿಗೆ ಇದು. ಮೆರವಣಿಗೆ ಬೀದಿಯ ಉದ್ದಕ್ಕೂ ಕೇಸರಿ ಧ್ವಜಗಳು ರಾರಾಜಿಸ್ತಾ ಇದ್ವು. ಇಲ್ಲಿ ಉದ್ವಿಗ್ನ ಸ್ಥಳದಲ್ಲೇ ಡಿಜೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು ಸಾವಿರಾರು ಜನ. ಶಿಂಷಾ ನದಿಯಲ್ಲಿ ಗಣೇಶ ವಿಸರ್ಜನೆಯ ಬಳಿಕ ಮೆರವಣಿಗೆ ಮುಕ್ತಾಯವಾಯಿತು. ಕೇಸರಿ ನಾಯಕರು ಮದ್ದೂರಲ್ಲೇ ಬೀಡು ಬಿಟ್ಟಿದ್ದರು. ಧರ್ಮ ರಕ್ಷಣೆಯ ಜೊತೆಗೆ ಕಾಂಗ್ರೆಸ್ಗೆ ಸವಾಲು ಕೂಡ ಹಾಕಿದ್ರು. ಒಂದು ಕೋಮಿನ ಜನ ಗೂಂಡಾವರ್ತನೆ ತೋರಿಸ್ತಾ ಇದ್ದಾರೆ. ಮಹಿಳೆಯರ ರಸ್ತೆಗಿಳಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಸೀದಿಯಲ್ಲಿ ಕಲ್ಲು ಇಟ್ಟುಕೊಂಡಾಗಲೇ ನೀವು ಎಚ್ಚೆತ್ತುಕೊಳ್ಬೇಕಾಗಿತ್ತು, ನ್ಯಾಯಾಂಗ ತನಿಖೆ ಆಗಲೇಬೇಕು ಅಂತೇಳಿ ವಿಜೇಂದ್ರ ಒತ್ತಾಯವನ್ನು ಮಾಡ್ತಾರೆ. ಇದು ಹಿಂದೂಗಳ ದೇಶ, ಹಿಂದೂಗಳ ಭೂಮಿ. ನೀವು ಪಾಕಿಸ್ತಾನಕ್ಕೇನಾದರೂ ಜೈ ಅಂದರೆ ನಿಮ್ಮ ಹೆಡೆಮುರಿ ಕಟ್ಟಿ ಪಾಕಿಸ್ತಾನ ಕಳಿಸ್ತೀವಿ. ಮದ್ದೂರು ಜನ ನಿಮ್ಮ ತಲೆ ಮೇಲೆ ಮದ್ದೂರು ಒಡೆ ತಟ್ಟುಬಿಡ್ತಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ ಇದು. ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿ. ನಿಮ್ಮ ಓಲೈಕೆ ರಾಜಕೀಯಕ್ಕೆ ಸ್ವಲ್ಪನಾದರೂ ಮಿತಿ ಇರಲಿ. ರಾಜಕೀಯಕ್ಕೆ ದೇಶವನ್ನು ಯಾಕ್ರಿ ಬಲಿ ಕೊಡ್ತೀರಿ ನೀವು? ಮಂಡ್ಯದ ಮದ್ದೂರಲ್ಲಿ MLC CT Ravi ಆಕ್ರೋಶವನ್ನು ಹೊರಹಾಕ್ತಾರೆ. ನಿಮ್ಮ ತುಷ್ಟೀಕರಣ ರಾಜಕೀಯ ಹೆಚ್ಚು ದಿನ ಉಳಿಯಲ್ಲ, ನಡೆಯಲ್ಲ. ಜನ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನು ಕಾಂಗ್ರೆಸ್ ದುರ್ಬಳಕೆ ಮಾಡಿಕೊಳ್ತಾ ಇದೆ ಅಂತ ಮಾಜಿ DCM Ashwath Narayan ಆಕ್ರೋಶವನ್ನು ಹೊರಹಾಕಿದ್ರು.
ಜನ ಹಿಂದೂಗಳು ಆ ಬೀದಿನಲ್ಲಿ ಮೆರವಣಿಗೆನೂ ಕೂಡ ಮಾಡಬಾರ್ದು, ಗಣಪತಿ ಮೆರವಣಿಗೆನೂ ಕೂಡ ಅಲ್ಲಿ ಸಾಗಬಾರ್ದು, ಗುಂಡಾವರ್ತನೆ. ಇವತ್ತು ಮಹಿಳೆಯರಲ್ಲೂ ಕೂಡ ಇಷ್ಟೊಂದು ಆಕ್ರೋಶ ಬಂದಿದೆ ಇಲ್ಲಿ ಮದ್ದೂರಂತ ಕಡೆಯಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಅಂತ ಹೇಳಿದ್ರೆ ದುಷ್ಕರ್ಮಿಗಳ ಅಟ್ಟಹಾಸ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದು ಇದರಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮಹಿಳೆಯರು ಬೀದಿಗಿಳಿದು, ಹಿಂದೂ ಮಹಿಳೆಯರು ಬೀದಿಗಿಳಿದು ಈ ರೀತಿ ಆಕ್ರೋಶವನ್ನು ಯಾವತ್ತೂ ಕೂಡ ವ್ಯಕ್ತಪಡಿಸಿರ್ಲಿಲ್ಲ.
ಮದ್ದೂರು ಏನ್ ಫೇಮಸ್? ವಡೆಗೆ ಫೇಮಸ್. ಮದ್ದೂರು ವಡೆ ಫೇಮಸ್. ಸಿದ್ದರಾಮಯ್ಯ, DK Shivakumar, ನೀನ್ ಹಿಂಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಿನ್ ತಲೆ ಮೇಲೆ ಹೇಳಿದ್ರು ಅವರು. DK Shivakumar ಏನ್ ಹೇಳಿದ್ರು ಮಂಡ್ಯದವ್ರನ್ನ? ಭಾರತ ಮಾತೆಗೆ ಜೈ ಅನ್ನೋರ್ಗೆ ಮಾತ್ರ ಇಲ್ಲಿ ಅವಕಾಶ, ಪಾಕಿಸ್ತಾನದವ್ರಿಗೆ ಜೈ ಅಂದ್ರೆ ನಿಮ್ಮನ್ನ ಎಡೆಮುರಿ ಕಟ್ಟಿ ಪಾಕಿಸ್ತಾನಕ್ಕೆ ಕಳಿಸ್ತೀರಿ.
ಓಟಿನ ಆಸೆಗೋಸ್ಕರ ಹಿಂದೂ ಸಮಾಜ ಹಿಂದೂ ಸಮಾಜವನ್ನು ಒಡೆಯುವಂತ ಷಡ್ಯಂತ್ರ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಕರೀತಾರೆ. ಅವರು ಬಾಂಬ್ ಹಾಕಿದ್ರು ಬ್ರದರ್ಸ್ ಅಂತಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು ಬ್ರದರ್ಸ್ ಅಂತಾರೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಬಹಳ ಕಾಲ ಅಧಿಕಾರದಲ್ಲಿ ಇರ್ತೀವಿ ಅನ್ನೋ ಭ್ರಮೆ ಬೇಡ. ನಾನ್ ನಿಮಗೆ ಹೇಳೋದಿಷ್ಟೇನೆ, ಅತಿಯಾಗಿ ಓಲೈಕೆ ಮಾಡಿ ನೀವು ನಾಶವಾಗಿ ದೇಶನೂ ನಾಶ ಮಾಡಬೇಡಿ.
ಕಾಂಗ್ರೆಸ್ ಪಕ್ಷಕ್ಕೆ ನೀವು ಇಷ್ಟ ಬಂದಂಗೆ ಆಡಳಿತ ಮಾಡ್ಲಿಕ್ಕಾಗಲ್ಲ, ನೀವು ಓಲೈಕೆ ರಾಜಕಾರಣವನ್ನು ಮಾಡ್ಲಿಕ್ಕಾಗಲ್ಲ, ತುಷ್ಟೀಕರಣ ರಾಜಕಾರಣವನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ನಮಗೆ ನ್ಯಾಯವನ್ನು ಕೊಡಬೇಕು, ನ್ಯಾಯವನ್ನು ಒದಗಿಸಬೇಕು. ಕಲ್ಲು ತೂರಾಟವನ್ನು ಮಾಡಿದಂತ ದುಷ್ಕರ್ಮಿಗಳ ಮೇಲೆ ಗೂಂಡಾ ಕೇಸನ್ನು ಹಾಕ್ಬೇಕು ಅಂತ.